ಎಷ್ಟೊತ್ತಾತ್ ನೋಡಿಕಿ, ಇನ್ನಾದ್ರೂ ಬರತ್ತಿಲ್ಲ. ಹಿಂಗಾಗಿ ಹುಡುಗ್ಯಾರ ಕಾಯುದಂದ್ರೆ ಒಂದು ನಮ್ನಿ ನಾಯಿ ಆಗ್ಬಿಟ್ಟೆ ಆಕಿ ಕೈಯಾಗ. ಟೈಮಿಂಗ್ ಇಲ್ಲ, ಟೇಬಲ್ ಇಲ್ಲ ಕಿವ. ಥು, ಯಾಕಾರ ಲವ್ ಮಾಡಿದೆ ನನ್ನ ಕರ್ಮಕ್ಕೆ. ಕೆಲಸ ಬಗ್ಸಿ ಬಿಟ್ಟು ಬಂದಿರ್ತೇವಿ, ಇವ್ರು ಕಾಯ್ಕೊಂತ ಕುಂತು ಬಿಡ್ಬೇಕು ನಾವಿಲ್ಲಿ. ಥು, ನನ್ನ ತಲೆ ಕೆಟ್ರು ಮತ್ತು ಮನುಷ್ಯನ ನೋಡಿ ನಾನು. ಯಾವಾಗ ಬರ್ತಾಳ ಬರ್ಲಿ, ಕುಂದಿರ್ತೇನತ್ತ. ಏ ಈ ಹುಡುಗರು ಅಂತ ಏನು ಚೀರಾಡ್ತಾವನ ಪಾರ್ಕ್ನಾಗ ತಗ, ಬಾಯಿ ಮುಚ್ಕೊಂಡು ಅಡಂಗಿಲ್ಲ ತಗ.
ಹಾಯ್.
ಬೆಂಕಿ ಹಚ್ಚ ನೀನು ಹಾಯಿಗೆ.
ಯಾಕ ಏನಾತು ಹಿಂಗ್ಯಾಕೆ ಮಾತಾಡತಿ?
ಹುಚ್ಚನಾಯಿ ಹುಚ್ಚನಾಯಿ ಕಡದೈತಿ ನನಗೆ ಅದಕ್ಕೆ.
ಗೊತ್ತಗೋ ನನಗೆ ಎದಕ್ಕಂತೇಳಿ. ಲೇಟಾಗಿ ಬಂದೆ ಅಂತ ಹೌದಿಲ್ಲ?
ಗೊತ್ತಿದ್ರು ಮತ್ತೆ ಯಾಕ್ ಕೇಳಾಕತಿ?
ಮೊದಲಿ ಬ್ಯಾಗ್ ಇಡ್ತೇನೆ ತಡಿ ಟೇಬಲ್ ಮೇಲೆ. ಈಗ ಹೇಳ, ಎದಕ್ಕೆ ಸಿಟ್ಟಾಗಿ? ಈ ಕರ್ಮ, ನೀವಳೆ ಹುಡುಗಿಯರ್ಗತೆ ಅತ್ತಾಗ ಮಿತ್ತಾಗ ಮುಳ್ಳಾಡತಿ ಬಿಡೆ, ತಲೆ ಚಿಟ್ಟಿಡಿಸ್ಬೇಡ ನಂದು.
ಮತ್ತೆ ಟೈಮಿಂಗ್ ಏನು ನೀನು ಬರುವ ಟೈಮ್ ಟೇಬಲ್ ಐತೆ ನಿನ್ಗೆ? ಒಂದೀಟ್ರ ಸ್ವಾದ ಸೊನ್ನಿ ಏನ್ರ ಐತೆ ನಿನಗೆ?
ರೆಡಿ ಆಗಾಕ ಲೇಟ್ ಆತ, ನಿನಗೇನು ಗೊತ್ತ? ಹುಡುಗರು ಏನವ ಅಂತ ಪ್ಯಾಂಟ್ ಆಗಿ ಹಾಕೊಂಡು ಓಡ್ ಬರಾಕ.
ಮದ್ವಿಗೆ ಹೊಂಟಿಯೇನ? ಏನು ಇದು ನಿನ್ನ ಗೌನು, ಏನು ನಿನ್ನ ಬೂಟು, ಬ್ಯಾಗ್, ಫ್ಯಾಷನ್ ಮಾಡಕ್ ಬರ್ತೀನಿ ಇಲ್ಲಿ? ಬೆಟ್ಟಗಾಕ್ ಬಾ ಅಂದ್ರೆ ಪಟಕ್ಕನ ಬಂದ್ಬಿಡ್ಬೇಕು.
ನನ್ನ ಬಗ್ಗೆ ಏನಾರ ಮಾತಾಡ, ನನ್ನ ಫ್ಯಾಷನ್ ಬಗ್ಗೆ ಏನಾರ ಮಾತಾಡ್ದಿ ಮತ್ತೆ ನೋಡಿ ನನ್ನ ತಲೆನ ಹಾಪಕೈತ್ ಮತ್ತೆ ಮೊದಲೇ ಹೇಳಾಕತ್ತೇನೆ ನಾನು.
ಏ ಸುಮ್ ಕುಂದ್ರಲೇ, ಬರೋದ ಲೇಟಾಗಿ ಬಂದು ಮತ್ತೆ ನನ್ನ ತಲೆ ಹಾಪ್ ಮಾಡತ್ತೀನಿ ಇಲ್ಲಿ.
ನಿನಗೆ ಯಾರು ಜಲ್ದಿ ಬಂದು ಕುಂದ್ರ ಅಂತಾರಿಲ್ಲೇ? ಬಂದು ಬಿಡ್ತೀವಿ ಅರ್ಧ ತಾಸು ಮೊದ್ಲೇ. ನಾ ಹೇಳಿರ್ತೇನೆ ನಿನಗೆ ಜಲ್ದಿ ಬಂದು ಕುಂದ್ರ ಅಂತ ಹೇಳಿ. ಏನೋ ಒಂದು ಹತ್ತು ನಿಮಿಷ ಲೇಟ್ ಆತ, ತಡ್ಕೋಬೇಕ. ಇಲ್ಲಾಂದ್ರೆ ಸುಮ್ಮನೆ ಲವ್ ಮಾಡಕ್ ಹೋಗ್ಬಾರ್ದು, ಬಾಯಿ ಮುಚ್ಕೊಂಡು ನಿಮ್ಮ ಮನ್ಯಾಗ ನೀವು ಇರ್ಬೇಕು.
ಭಾಳ ಮಾತಾಡತ್ತೀಯ, ಸುಮ್ಮನದೇನೆ ಅಂತ ಹೇಳತ್ತಿ, ಓವರ್ ಮಾಡತ್ತಿ.
ಮತ್ತೇನು ಯಾವಾಗ ವಟ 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 ಹಚ್ಚಿ ಬಿಟ್ಟಿರ್ತಿ ಅತ್ತಾಗ ಎಲ್ಲ ನಿಂದ ಕೇಳ್ಬೇಕನ್ ನಾನು? ನಮ್ದೇನು ಇಷ್ಟ ಕಷ್ಟ ಏನು ಇರಂಗೇ ಇಲ್ಲ, ಎಲ್ಲ ನಿಂದ ಕೇಳ್ಬೇಕ ನೋಡು ಊರು ಪುರಾಣ. ಹೋಗಲೆ ಬೇರೆ ಹುಡುಗಿಯರ ಬೆಟ್ಟಕ್ಕೆ ಹೋದ್ರೆ ಚಾಕ್ಲೇಟ್ ಹೂವು ಎಷ್ಟು ಚಂದ ಬರ್ಮಾಡ್ಕೊಂತಾರ, ನೀನು ಹಂದಿಗೆ ಮಗ ಮಾಡ್ಕೊಂಡು ಇತ್ತ ಹೊಳ್ಳಿ ಕುಂತು ಬಿಡು. ನಾನಾ ರಮಸ್ಕೊಂಡ್ ಕುಂದ್ರಬೇಕು ನೀನು. ಹೋಗ ಹೋಗತ್ತಾಗ ನಿಂದೇನ ಹಚ್ಚಿ. ನಂಗೆ ಆಗಲ್ಲ ನೋಡಪ್ಪ, ಈ ರಮಸ್ಕೊಂಡ್ ಕುಂದ್ರಕ್ಕಾಗಲ್ಲ, ಹೊಕ್ಕನ್ನ ಕುತ್ಕೊನಿ. ನಿಂದ ಯಾಕ ಓವರ್ ಆತತಿ, ಆಗುದಿಲ್ಲ ನೋಡು ನನಗೆ.
ಅಯ್ಯೋ ದೇವ್ರಿ, ಹೊಂಟ ಬಿಟ್ಲಲ್ಲಿಕ್ಕಿ. ಲೀಲಾ ಲೀಲಾ ನಿಂದಿರ.
ಏ ಸುಮ್ಮನೆ ಹೋಗತ್ತಾಕ, ತಲೆ ಕೆಡಿಸ್ಬೇಡ ನಂದು. ಅವ್ವ, ಈ ಕೈತಿಗೆ ಹುಚ್ಚ ಮಂದಿ ನೋಡಾಕತ್ತಾರಲ್ಲ, ನೀ ಏನ್ ಚಂದ ಮಾಡಾತಿ?
ಮತ್ತೆ ಬಂದ್ ಕುಂದ್ರಲಿಲ್ಲ ಅಂದ್ರೆ ಗಟ್ಟಿಗೆ ಹಿಡ್ಕೊಂಡ್ಬಿಡ್ತಾನೆ ನೋಡು ಮತ್ತೆ.
ಮಾತಷ್ಟ ದೊಡ್ಡ ದೊಡ್ಡ ಮಾತಾಡಕ್ ಬರ್ತೈತಿ, ದೊಡ್ಡ ನಾಟಕ ಮಾಡ್ತಾನ ಸುಮ್ಮನೆ ಇದ್ದಂಗ. ಕೈ ಬಿಡ, ಬರ್ತೇನಿ ಕುಂದ್ರೋಕ.
ಹ್ಞೂ ಬಾ ಮತ್ತೆ. ಏ ಈ ಬ್ಯಾಗ್ ಒಂದು ಹಿಡ್ಕೊಂಡು ನಿಂತು ಬಿಡ್ತಿಲ್ಲ, ಕೈ ಕೆಳಗಿಡದನೆ.
ಕೈ ಬಿಡ, ಪಾರ್ಕ್ ಇದೆ, ಯಾರು ನೋಡ್ತಾರ? ಸ್ವಲ್ಪ ಸ್ವಾದ ಸ್ವನ್ನಿನ ಇಲ್ಲಿ ಬಿಡ ನಿನಗೆ ಏಟು.
ನೋಡ್ಲಿ ಬಿಡ, ನನಗೇನು ನನಗೇನು ಯಾವಂದು ಹೆದರ್ಕಿಲ್ಲ.
ಮತ್ತೇನು ಎಷ್ಟು ದೊಡ್ಡ ದೊಡ್ಡ ಮಾತಾಡತ್ತಿದ್ದೆಲ್ಲ, ದೊಡ್ಡ ದಿಮಾಕ ಮಾಡ್ತೀಯಲ್ಲ ಸುಮ್ಮನೆ ಇದ್ದಂಗ. ಎಷ್ಟು ಸಿಟ್ಟು ಮಾಡ್ಕೊಂತಿ, ಎಷ್ಟು ಬೈತಿ. ನನಗೆ ಮೊದಲೇ ಹೇಳ್ತೇನೆ ನೋಡ, ನಂಗೆ ಸುಮ್ಮನೆ ವಟ ವಟ ಹಚ್ಚಿದ್ರೆ ಆಗಂಗಿಲ್ಲ ನೋಡು ನನಗೆ.
ಆತ್ ತಗೊಲಿ ಬಾ, ಏನೋ ಒಂದು ಸಿಟ್ಟಿನಾಗ ಬಿಸ್ಲಾಗ ಬಂದಿದ್ದೆಲ್ಲ, ಅದಕ್ಕೆ ಸಿಟ್ಟು ಬಂತು. ಈಗ ಬಿಡ್ತೀಯನ ಸಿಟ್ಟೆಲ್ಲ? ಚಂದಾಗಿ ಬಂದಿರ್ತೇವೆ ಒಂದು ಅರ್ಧ ತಾಸು ಚಂದಾಗಿ ಕುಂದ್ರಾಕಾಗಂಗಿಲ್ಲ ನೋಡಿ ನಿನಗೆ. ಬರೀ ಇದಾತ್ ನಿಂದು. ತಡಿ ಮೇಲೆ ಕುಂದಿರ್ತೀಯನ?
ಈ ಸರಿಯಾ ಕೈ ಬಿಡ, ನೀವು ಒಂದು ಹುಚ್ಚರಂಗೆ ಮಾತಾಡ್ಕೊಂತ ಮಂದಿ ಮನುಷ್ಯರಿದ್ದಲ್ಲಿ ಏನನ್ನಿಂದ ಹಿಂಗಾಗೆ ಬರಂಗಿಲ್ಲ ನೋಡ್ ನಾನು. ಹ್ಞೂ ತಗ ಯಾರು ನೋಡಿದ್ರೆ ಏನು ಮಾಡ್ತಿ?
ನೋಡ್ಲಿ ಬಿಡ್ಲಿ, ಮದುವೆ ಆಗೋರದೇವು ನಾವು, ಯಾರ್ದು ಹೆದರ್ಕಿ ನಮ್ಗೆ?
ಮದುವೆ ಆಗಲಿ ಮೊದಲು, ಆಮೇಲೆ ಎಲ್ಲ ಗೊತ್ತಾತ. ಕೈ ಬಿಡಿ ಈಗ.
ಬಿಡಂಗಿಲ್ಲ ನೋಡಿ, ಏನು ಮಾಡ್ತಿ?
ಇದು ಸುಮ್ ಕುಂದ್ರತ್ತಾಗ ಸುಮ್ಮನೆ ಕಿರಿಕಿರಿ ಕಿರಿಕಿರಿ ಮಾಡ್ಬಿಡ ನೋಡ. ನನಗೆ ಮತ್ತೆ ನಂಗೆ ಹೆದರಿಕೆ ಬಂದಂಗೆ ಆಕತ್ತಿದೆ ಮಂದಿ ನೋಡಿದ್ರೆ. ಕೈ ಬಿಡ.
ಜಗ್ಗ ಪುಕ್ಲಿಲ್ಲಿವಾ ನೀನು, ಹ್ಮ್, ಕುಂದ್ರ ಬಾ. ಏನಿನ ಈಗಾರ ಏನು ಹೇಳಿ ಮತ್ತಿಲ್ಲ ನನ್ನ ಮ್ಯಾಲೆ ಬಂದು ಕುಂದ್ರಕತ್ತಿಯಲ್ಲ, ಹುಚ್ಚ ಹಿಡಿತಾನೆ ನಿಂಗೊಮ್ಮೆ.
ಹಂಗ ಹರ್ಸಾಡಿದೆ ತಗೋ, ಎದುರೇ ಬಿಟ್ಟೆನೆ.
ನಾ ಯಾಕೆ ಹೆದರ್ಲಿ, ನನಗೇನು ಚಲೋ ಅಲ್ಲ ಕುಂತ್ರ.
ಹ್ಮ್ ನಿನಗೆಲ್ಲ ಚಲೋನ ಬಿಡು, ಕಷ್ಟ ನಮಗಾಕೈತೆ ಅಷ್ಟೆ.
ಏ ಈ ಕುದ್ರಿ ಬಲ ಎದಕ್ಕೆ ಹಾಕೊಂಬರ್ತೀನಿ ನೀನು? ನೋಡಿಲ್ಲ ಈ ಥರ ನಾನು ಮೂಗ್ನಾಗ ಹೊಂಟಾವ ಕೂದ್ಲು ಹಂಗ. ಆದ್ರೂ ಮಸ್ತ್ ಘಮ ಘಮ ಅನ್ನತ್ತವಲ್ಲ, ಯಾವ ಶಾಂಪು ಹಾಕೊಂತಿ?
ನಿನಗ್ಯಾಕೆ ಹೇಳಿ ನಾನು, ನೀನ ಕಣ್ಣು ಹಿಡಿ. ಏ ಏನು ಮಾಡಾಕತ್ತೀನಿ, ಹಂಗ್ಯಾಕೆ ಮಾಡತ್ತಿ?
ನೀನ ಕಂಡು ಹಿಡಿ ಅಂದಿಲ್ಲ, ಅದಕ್ಕೆ ವಾಸನೆ ನೋಡಾಕತ್ತಿದ್ದೆ.
ನಿನಗೆ ಕಣ್ಣು ಹಿಡಿಯೋಕ್ಕಾಗಲ್ಲ ತಗೋ, ಅದು ಎರಡು ದಿನ ಟೈಮ್ ತಗೋ, ಆಮೇಲೆ ಹೇಳು, ಗೊತ್ತಾತ?
ಆತ್ ತಗೋ, ನೋಡು ಹೆಂಗೆ ಕಂಡು ಹಿಡಿತೇನೆ ನೋಡ್ ನಾನು ಹಂಗ.
ಸೋತಿ ಅಂದ್ರೆ ನಾ ಏನು ಕೇಳ್ತೇನೆ ಅಂತ ಕೊಡಿಸ್ಬೇಕಾ?
ಆತ್ ತಗೋಲೆ, ನಿನ್ಕಿಂತ ಹೆಚ್ಚೇನ?
ಏ ನಿನಗೆ ಸ್ವಲ್ಪ ಸ್ವಾದ ಸೊನ್ನಿನೇ ಇಲ್ಲ ಬಿಡ, ಯಾರ ನೋಡಿದ್ರೆ ಭಾಳ ನಾಟಕ ಮಾಡತ್ತೀಯ ನೀ ಇವತ್ತು ಯಾಕೆ?
ಏ ಆತ್ ಬಿಡ, ಸುಮ್ಮನೆ ತಗ ದೂರ ಸರ್ದು ಕುಂದಿರ್ತಾನ, ನಿನ್ನ ತಗ ಸರ್ದು ಕುಂದ್ರ.
ನಾನು ಸರ್ದು ಕುಂತು ಬಿಡ್ತೇನೆ ಅತ್ತ, ನಿನಗೆ ಹಗಲಿ ಮುಗ್ಲಿ ಹೇಳಕ್ಕಾಗಂಗಿಲ್ಲ ನನಗೆ.
ಯವ್ವ ನಾನು ಸರಿತೇನೆ ನೋಡು, ತಗೋ ಸಾಕಾ? ಇನ್ನೂ ದೂರ ಹೋಗಿ ಅಲ್ಲಿ ಕುಂದ್ರಲೇನ, ನಾಲ್ಕು ಕಿಲೋಮೀಟ್ರ್ ದೂರ.
ಏ ಇದೆಲ್ಲ ಬೇಡ, ನನಗೆ ಏನು ತಂದಿ ಹೇಳಿ ಮೊದ್ಲಿಗೆ, ಏನು ತೊಗೊಂಬಂದಿ ನನಗೆ? ಖಾಲಿ ಕಡೆ ಬಂದೇನು ಮತ್ತು?
ಏ ಮರ್ತೇವ, ಕೆಲ್ಸದಾಗ ಮರ್ತೇಲಿ, ನಾ ತಂದು ಕೊಡ್ತೀನಿ ತಗೋ.
ಗೊತ್ತಾಯ್ತು ನಂಗೆ ನಿಂದಿದೆ ಪುರಾಣ ಯಾವತ್ತೂ ಇದ ನಿಂದು ಕತಿನ ಇದ ಆತ್ ನಿಂದು. ನಾಳೆ ಏನಾರ ತರಲಿಲ್ಲ ಮತ್ತು ನೋಡ್ಕೊ ನಿನ್ನ ಏನು ಮಾಡ್ತೇನೆ ನೋಡ್ ನಾ ಹಂಗೆ ಸುಮ್ಮನೆ ನೀ.
ಆಯಿತು, ತಂದು ಕೊಡ್ತೇನೆ. ಓಕೆ, ಹೊಟ್ಟೆ ಸತ್ನಾಗ ಏನಾರ ತರಲೇನು ತಿನ್ನಾಕ? ಗೋಬಿ ಏನಾರ ತಿಂತೀಯನ?
ಗೋಬಿನ? ಗೋಬಿ ಬೇಡ, ಸ್ಯಾಂಡ್ವಿಚ್ ತೊಗೊಂಬ.
ಮತ್ತೇನು ಬೇಕು ಹೇಳಿ ಈಗ?
ಏನು ತಗೋತಿ? ಕುಡಿಯಾಕೆ ಏನಾರ ಕೂಲ್ ಡ್ರಿಂಕ್ಸ್ ತೊಗೊಂಡೆ, ಗೋಬಿ, ಆಮೇಲೆ ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊ ನಂಗೆ. ದೊಡ್ಡ ತಗೋರಾಣಿ, ಸಣ್ಣ ತರಬೇಡ, ಕಂಜೂಸನ ಮಾಡಕ್ಕೆ ಹೋಗ್ಬೇಡ ನೀನು, ನನಗೆ ಹೇಳ್ತೇನೆ ನೋಡ ಮೊದ್ಲೆ.
ಆಯ್ತು ತಗೋಲಿ, ಏನು ಕೊಡ್ಸೇ ಇಲ್ಲ ಒಟ್ಟ, ಯಾವಾಗೂ ತಿಂದೇ ಇಲ್ಲ, ಹಂಗೆ ಮಾತಾಡ್ತೀನಿ ನೋಡಿ ನೀನು. ತೊಗೊಂಬರ್ತೇನೆ ತಗೋ.
ಎಷ್ಟು ಚಂದ ಐತಿ ಪಾರ್ಕ್, ತಂಪು ಗಾಳಿ, ಒಂಥರ ಒಂದು ಬೆಟ್ಟ ಆಗೋದ್ರಾಗ ಒಂಥರ ಮಜಾ ನನಗೆ. ಯವ್ವ ದೇವ್ರಿ, ನಮ್ಮ ಕಾಕ ಈ ಪಾರ್ಕ್ನಾಗ ನಾನು ನೋಡಿದ ಅಂದ್ರೆ ನನ್ನ ಚರ್ಮನ ಸುಲಿತಾನಿವ.
ನೋಡೋಕ್ಕಿಂತ ಮುಂಚೆ ಇಲ್ಲಿಂದ ತಪ್ಪಿಸ್ಕೋಬೇಕು ನಾ, ಇಲ್ಲ ನಾನು ಹೆಣಾನ ಹೊರ್ತಾನೆ ಇವತ್ತು. ಇಲ್ಲೇ ಗಿಡದಿಂದ ಅಡ್ಕೊಂತೀನಿ, ನಾವು ಹೋದ್ಮೇಲೆ ಹೊರಗೆ ಬರ್ತೇನೆ ನಾ.
ಲೀಲಾ, ಈಗ ಎಲ್ಲಿ ಹೋದ್ಲಿಕ್ಕೆ? ಬ್ಯಾಗ್ ಇಲ್ಲೇ ಬಿಟ್ಟು ಎಲ್ಲಿ ಹೋದ್ಲ?
ಅಯ್ಯೋ ದೇವ್ರೆ, ಇವ್ ಯಾಕೆ ಮತ್ತೆ ಹೊಳೆ ಬಂದ? ಅಯ್ಯೋ, ಇವತ್ತು ನಾನು ಕೊಲ್ತಾರೆ ಇವರೆಲ್ಲರೂ ಸೇರಿ.
ಏನು ಹುಡುಗಿದ, ಅಲ್ಲಿ ಸ್ಯಾಂಡ್ವಿಚ್ ಇಲ್ಲ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ, ಏನು ಬೇಕಂತ ಹೇಳಿ ಎಲ್ಲಿ ಹೋದ್ಲಿಕ್ಕೆ? ಏನ್ರ ಟಾಯ್ಲೆಟ್ಗೆ ಏನಾರ ಹೋಗಿದ್ದಾಳ? ಹ್ಞೂ, ಸುಮ್ಮನೆ ನನಗೇನು ಬೇಕಾದಕ್ಕೆ ತಂದ್ಬಿಡ್ತೇನೆ ಬಿಡು, ಬಂದ್ಮೇಲೆ ಹೇಳ್ತೇನೆ ಅದು ಸ್ಯಾಂಡ್ವಿಚ್ ಇದ್ದಿದ್ದಿಲ್ಲ ಅಂತ ಹೇಳಿ.
ಹೊಸಪ್ಪ ದೇವ್ರೆ, ಹೋದ. ಇವೇನ್ರ ಅಲ್ಲಿ ನಿಂತ ಲೀಲಾ ಲೀಲಾ ಅಂತ ನನ್ನ ಹೆಸರು ಅಂತಿದ್ದ ಅಂದ್ರೆ ಹ್ಞೂ ಇವತ್ತು ಬರೋಬ್ಬರಿ ಇನ್ನೊಂದು ಮೂರು ದಿನ ಬಿಟ್ಟು ನಾನು ತಿಥಿನೇ ಮಾಡ್ತಿದ್ರು. ನಮ್ಮ ಕಾಕ ಯಾಕೆ ಇಲ್ಲಿ ಬಂದಾನ? ನಿಮ್ಮ ಮನ್ಯಾನಾರು ಅಂತ ಏನು ಕಿರಿಕಿರಿ ಮಾಡ್ತಾವನ. ನೆಮ್ಮದಿಯಾಗಿ ಎಲ್ಲರೂ ಹೋಗಿ ಕುಂತೇವಂದ್ರೆ ಬಿಡಂಗಿಲ್ಲ ನೋಡು, ಯಾವ್ರ ಒಂದು ಬಂದ ಬಿಡ್ತಾವ. ಎಂತ ಚಂದ ಬಂದು ಕುಂತಿದ್ದೆ. ಅಯ್ಯೋ ದೇವ್ರೇ, ಯವ್ವ ಇಲ್ಲೇ ಬರಕತ್ತಾವ ನೀವ.
ಎಷ್ಟೊತ್ತಾತಿವ್ರು ಗೌಡ್ರು ಬರ್ತೇನಂತ ಫೋನ್ ಹಚ್ತಾರೆ, ಇನ್ನಾದ್ರೂ ಬರೋವಲ್ರ. ಏ ಕುಂತ್ ಕುಂತ್ ಸಾಕಾತು ಮರ ಈ ಪಾರ್ಕ್ನ್ಯಾಗ. ಊಟದ ಟೈಮ್ ಒಂದಾಗೈತಿ. ಥು, ಏನು ಮಾಡ್ಬೇಕು ಅರ್ಥನ ಆಗತ್ತಿಲ್ಲ. ಏನಂಗಾಗಲ್ಪ, ಮನೆಗೆ ಹೋಗ್ಬಿಡ್ತೇನೆ ತಗ ಸುಮ್ಮನೆಗ. ನಾಳೆ ಬೆಟ್ಟ ಆದ್ರ ಅಂತ ಹೇಳ್ಬಿಡ್ತೇನೆ ಫೋನ್ ಹಚ್ಚಿ. ಸುಸ್ತಾಗತೈತೆ ನನಗೆ, ಮೊದಲು ಹೋಗಿ ಊಟ ಮಾಡಿ ಮಕ್ಕೊಂತೇನೆ.
ಯವ್ವ, ನಾನು ನೋಡಿದ ಅಂದ್ರೆ ಅಪ್ಪ ದೇವ್ರೇ, ಪರಮಾತ್ಮ, ಹೊಸಪ್ಪ ದೇವ್ರೇ, ಅಯ್ಯೋ ಬದುಕೊಂಡೆ. ಇಲ್ಲ ಅಂದ್ರೆ ಇವತ್ತು ನನ್ನ ಹೆಣ ಇಲ್ಲಿಂದನ ಒಯ್ತಿದ್ರು ಏನ. ಅಯ್ಯಪ್ಪ, ನೋಡ್ಗಿಡಿದ್ರೆ ಏನು? ಹ್ಞೂ, ಅಪ್ಪಗೆ ಹೋಗಿ ಹೇಳಿದ್ರೆ ಅಯ್ಯೋ ಒಂಥರ ಒಣ ಟೆನ್ಷನ್ ನೋಡಿದ್ದ. ಸುಮ್ಮನೆ ಬರಬಾರ್ದಾಗಿತ್ತು ಇವತ್ತಿಲ್ಲೇ.